ಇವತ್ತು ನಮ್ಮ ಕಲಬುರಗಿಗೆ ಅಷ್ಟೇ ಅಲ್ಲ, ಅರಳಗುಂಡಿಗೆ ಜೇವರ್ಗಿ ತಾಲೂಕಿಗೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯಕ್ಕೆ ಅಷ್ಟೇ ಅಲ್ಲ, ನಮ್ಮ ದೇಶಕ್ಕೇ ಬಹಳ ದುಃಖಿನ ಸಂಗತಿಯಾಗಿದೆ. ಕಾರಣ, ಇವತ್ತು ಸನ್ಮಾನ್ಯ ಡಾಕ್ಟರ್ ಪೂಜ್ಯ ಶ್ರೀ ಶರಣಬಸಪ್ಪ ಅಪ್ಪ ಜಿ ಅವರಿಗೆ ನಾವು ಲಿಂಗೈಕ್ಯ ಆಗಿದ್ದಾರೆ. ಅವರು ನಾವು ಕಳ್ಕೊಂಡಿದ್ದೇವೆ. ಹಾಗಾಗಿ ಇವತ್ತು ನಮ್ಮೆಲ್ಲರಿಗೆ ಭಾಳ ದುಃಖಿನ ವಿಷಯ ಇದೆ. ಶರಣಬಸಪ್ಪ ಅಪ್ಪಾಜಿಯವರು ಅಂದರೆ ಇವತ್ತು ರಾಜ್ಯದಲ್ಲಿ ಅಲ್ಲಿ ಅಷ್ಟೇ ಅಲ್ಲ, ದೇಶದಲ್ಲಿ ದಾಸೋಹನ ಮುಖಾಂತರ ಮತ್ತು ಒಂದು ಮಾನವತೆಯ ಮುಖಾಂತರ, ಒಂದು ಶಿಕ್ಷಣದ ಮುಖಾಂತರ ನಮ್ಮ ಕಲಬುರಗಿ ಜಿಲ್ಲೆಗೆ, ಕರ್ನಾಟಕ ರಾಜ್ಯಕ್ಕೆ, ನಮ್ಮ ವಿದ್ಯಾರ್ಥಿಗಳಿಗೆ ಇವತ್ತು ಮೆಡಿಕಲ್ ಕಾಲೇಜ್ ಆಗಲಿ, BE college ಆಗಲಿ, ನರ್ಸಿಂಗ್ ಆಗಲಿ, ಇವತ್ತು ಬಹಳಷ್ಟು ಎಜುಕೇಷನದಲ್ಲಿ ಬಹಳಷ್ಟು ನಮಗೆ ಅವರಲ್ಲಿಂದ ನಮ್ಮ ಮಕ್ಕಳಿಗೆ, ನಮ್ಮ ಅಣ್ಣತಮ್ಮಂದರಿಗೆ, ನಮ್ಮ ಜನಾಂಗಕ್ಕೆ ಬಹಳ ಸಹಾಯವಾಗಿದೆ. ಅದರಿಂದ ನಮಗೆ ಭಾಳ ದುಃಖ ಇದೆ. ನಾವೇನು ಇವತ್ತು ನಮ್ಮ ಅಪ್ಪಾಜಿಯವ್ರಿಗೆ ಕಳ್ಕೊಂಡಿದ್ದೇವೆ. ಹಾಗಾಗಿ ಅವರಿಗೆ ಸ್ವರ್ಗ ಸಿಗೇ ಸಿಗುತ್ತೆ, ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತು ನಮ್ಮೆಲ್ಲರನ್ನ ಅವರನ್ನು ನಾವು ಧೈರ್ಯವಾಗಿ ಮುಂದೆ ಈ ದಾಸೋಹ ನಡ್ಕೊಂಡು ಹೋಗೋಂಥ ನಮಗೆ ಶಕ್ತಿ ಕೊಡಲಿ ಅನ್ನೋಂಥ ನಾನು ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಂಥ, ನಾನು ಕಾಂಗ್ರೆಸ್ ಪಕ್ಷದ ಅಲ್ಪಸಂಖ್ಯಾತರ ಕಾರ್ಯದರ್ಶಿಯಾಗಿ ರಜಾಕ್ ಚೌಧರಿ ಮತ್ತು ನನ್ನ ಜೊತೆ ಇವತ್ತು ಸಂಕನೂರ್ ಗೌಡರು, ಸಮಾಜ ಮುಖಂಡರು ವೀರಶೈವ, ಅದರ ಜೊತೆಯಲ್ಲಿ ನನ್ನ ಆತ್ಮೀಯ ಗೆಳೆಯರು ಭೂಪೇಂದ್ರ ಸಿಂಗ್, ಲೀಗಲ್ ಸೀಲ್ ಅಡ್ವೊಕೇಟ್, ಅದ್ರ ಜೊತೆ ಮತ್ತೆ ನಮ್ಮ ಸಂಘಟಕರು ಇದ್ದಾರೆ, ನಮ್ಮ ರಾಘವೇಂದ್ರ ಕುಲಕರ್ಣಿಯವರು ಇದ್ದಾರೆ. ಟೋಟಲಿ ಇಲ್ಲಿ ಇವತ್ತು ನಮ್ಮೆಲ್ಲರ ಒಂದು ದುಃಖದ ಸಂಗತಿಯಲ್ಲಿ ನಾನು ಶ್ರದ್ಧಾಂಜಲಿ ಸಲ್ಲಿಸುತ್ತೇನೆ.